ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಪ್ರತಿದಿನ ಪ್ರತಿಯೊಂದು ಏರಿಯಾಗೆ ಕಾಲಿಡುತ್ತೆ. ಇವತ್ತು ಬಂದಿರೋದು ಕಾಟನ್ ಪೇಟೆಗೆ. ಎಲ್ಲಿರುವಂತ ಜನರ ಸಮಸ್ಯೆ ಏನು, ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ ಬನ್ನಿ. ಎಸ್, ಈಗಾಗಲೇ ಸಾಕಷ್ಟು ಏರಿಯಾಗಳಿಗೆ ನಾವು ಕಾಲಿಟ್ಟು ಜನರ ಸಮಸ್ಯೆಯನ್ನ ಕೇಳುವತ್ತ ನಮ್ಮ ಚಿತ್ತವನ್ನ ಹರಿಸಿದ್ದೇವೆ. ಇವತ್ತು ಈ ಏರಿಯಾದಲ್ಲಿ ಏನಿದೆ ಅಂತ ಹೇಳಿ ಇಲ್ಲಿರುವಂತ ಸ್ಥಳೀಯರನ್ನ ನಾನು ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಅಂತ.
ಓಕೆ, ತಾವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಇದೀನಿ 40 ಇಯರ್ಸ್.
40 ವರ್ಷದಿಂದ. ಹೇಗಿದೆ ಸರ್ ತಮ್ಮ ಏರಿಯಾ, ತಮ್ಮ ಏರಿಯಾದಲ್ಲಿ ತಮ್ಮ ಜೀವನ ಹೇಗಿದೆ?
ಎಲ್ಲ ಪರವಾಗಿಲ್ಲ, ಎಲ್ಲ ನಾರ್ಮಲ್ ಆಗಿ ಹೋಗ್ತಾ ಇದೆ.
ನಾರ್ಮಲ್ ಆಗಿ ಹೋಗ್ತಿದೆ, ಏನ್ ಸಮಸ್ಯೆ ಇಲ್ಲ. ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಗಳಿದಾವೆ ಸರ್?
ವಾಟರ್ ಪ್ರಾಬ್ಲಮ್ ಸ್ವಲ್ಪ ಒಂದೊಂದು ದಿನ ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇ. ಮಿಕ್ಕಿದ ದಿನ ಎಲ್ಲ ನಾರ್ಮಲ್ ಆಗಿ ವಾಟರ್ ಬರುತ್ತೆ.
ಓಕೆ, ಯಾವ ರೀತಿಯಾಗಿ ಹೆಚ್ಚು ಕಮ್ಮಿ ಆಗುತ್ತೆ? ಅಂದ್ರೆ ದಿನ ಬಿಟ್ಟು ದಿನ ಬರುತ್ತಾ ಅಥವಾ ಹೇಗೆ?
ಅಲ್ಲ ಅಲ್ಲ, ಒಂದು ದಿನ ಬಿಟ್ಟು ಒಂದು ದಿನ ವಾಟರ್ ಬರುತ್ತೆ.
ಓಕೆ, ಅದ್ ಬಿಟ್ರೆ ಏನ್ ಸಮಸ್ಯೆ ಇಲ್ಲ ಆಗಿದ್ರೆ
ಆ ಥರ ಏನು ಪ್ರಾಬ್ಲಮ್ ಇಲ್ಲ.
ಕರೆಂಟ್ ಆವಾಗ ಪ್ರಾಬ್ಲಮ್,
ಪ್ರಾಬ್ಲಮ್.
ಕರೆಂಟ್ ಮಾತ್ರ ಅವಾಗ ಅವಾಗ ಬರ್ತದೆ ಬರ್ತದೆ.
ಓಕೆ ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಬೆಲೆಗಳು ಏರಿಕೆ ಆಗ್ತಾ ಇದಾವೆ. ಹಾಲಿನ ದರ ಆಗಿರ್ಬೋದು, ಗ್ಯಾಸ್ ದರ ಆಗಿರ್ಬೋದು, ಒಂದೇ ಅಂತ ಹೇಳಲ್ಲ ನಾವು, ಅಥವಾ ಈ ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅಂತ ಹೇಳಲ್ಲ, ಎರಡು ಸರ್ಕಾರದಿಂದಲೂ ಸಹ ಏರಿಕೆಯನ್ನ ಮಾಡಿರುವಂತಹ ಈ ಬೆಲೆ ಏರಿಕೆ ಅನ್ನುವಂಥದ್ದು ನಿಮ್ಮ ಜೀವನದ ಮೇಲೆ ಹೆಂಗ್ ಹೊಡೆತ ಬೀಳ್ತಾ ಇದೆ?
ಹೆಂಗ್ ಹೊಡ್ತಾ ಬೀಳ್ತಾ ಇದೆ, ತುಂಬ ಲಾಸ್ ಆಗ್ತಾ ಇದೆ ನಮಗೆ.
ಯಾವ ರೀತಿಯಾಗಿ?
ಏನಕ್ಕೆ ಅಂದ್ರೆ ನಮಗೆ ಬರೋ ಇದು ಬಂದು ಬೆನಿಫಿಟ್ಸು ಮಂತ್ಲಿದು, ನಾವು ಓನ್ ಬಿಸ್ನೆಸ್ ಮಾಡ್ತೀವೋ ಸ್ಯಾಲ್ರಿ ತಗೊಂತೀವೋ ಅದ್ರಲ್ಲಿ ನಮ್ದು ಕಡಿಮೆ ಬರ್ತಾ ಇದೆ. ಅಂದ್ರೆ ಇನ್ಕ್ರೀಸ್ ಮಾತ್ರ ಆಗ್ತಾ ಇದೆ ಬೆಲೆ. ನಮ್ಗೆ ಆ ಥರ ನಮ್ಗೆ ವರಮಾನ ಬಂದ್ರೆ ನಾವು ಬೇಕಂದ್ರೆ ಅದನ್ನ ನಾವು ಕೊಂಡ್ಕೊಬೋದು.
ವರಮಾನ ಕಮ್ಮಿ,
ಹಾಗಾದ್ರೆ ಈಗ ಸರ್ಕಾರ ಬೆಲೆ ಏರಿಕೆ ಮಾಡಿರೋದು ಸರಿ ಅಂತ ತಾವ್ ಹೇಳ್ತೀರಾ ಸರ್, ಹೇಗೆ?
ಅದು ಸರಿಯಾಗಿ ನನ್ಗೆ ಐಡಿಯಾ ಇಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ರೆ ಅಂತ ನನ್ಗೆ ಗೊತ್ತಿಲ್ಲ.
ಓಕೆ, ಹಾಗಿದ್ರೆ ಕಮ್ಮಿ ಮಾಡ್ಬೇಕಾ?
ಕಮ್ಮಿ ಮಾಡಿದ್ರೆ ಒಳ್ಳೇದು.
ಯಾವ ರೀತಿಯಾಗಿ ಕಮ್ಮಿ ಮಾಡ್ಬೇಕು?
ಯಾವ ರೀತಿ ಕಡಿಮೆ ಮಾಡ್ಬೇಕಂದ್ರೆ ಅದು ಅವ್ರವ್ರ ಯೋಚನೆ ಮಾಡ್ಬೇಕದು.
ಓಕೆ,
ಒಂದು ನಾರ್ಮಲ್.
ಒಂದು ನಾರ್ಮಲ್ಗೆ ಬಂದ್ರೆ ನಮಗೂ ಒಂದು ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಸರ್ ನಮಸ್ತೆ, ತಮ್ಮ ಹೆಸರು?
ತಮ್ಮ ಹೆಸರು ವೇಲ್ಮುರುಗನ್ ಅಂತ.
ಓಕೆ, ನಿಮ್ಮ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ಗಳಿದಾವೆ?
ನಮ್ಮ ಏರಿಯಾಲಿ ಯಾವ ಪ್ರಾಬ್ಲಮ್ ಇಲ್ಲ. ವಾಟರ್ ಪ್ರಾಬ್ಲಮ್ಮು, ನೀರಿನ ಪ್ರಾಬ್ಲಮ್ಮು.
ನೀರಿನ ಪ್ರಾಬ್ಲಮ್.
ಸ್ವಲ್ಪ ಎಲ್ಲ ಏರಿಯಾ ಎಲ್ಲ ಸ್ವಲ್ಪ ಕ್ಲೀನಾಗಿರಬೇಕು. ಕಾಲ್ರಾಗಳು ಬರಲ್ಲ, ಸೊಳ್ಳೆಗಳಿಗೆ ಔಷಧಿಗಳು ಹೊಡಿಬೇಕು. ಅವ್ರು ಹೊಡಿಯಲ್ಲ ಔಷಧಿಗಳು ಸರಿಯಾಗಿ. ಯಾವಾಗಲೋ ಒಂದು ಟೈಮ್ ಹೊಡಿತಾರೆ ಔಷಧಿಗಳು.
ಕಸದ ಸಮಸ್ಯೆ ಹೆಂಗಿದೆ?
ಕಸ ಎಲ್ಲ ಬಂದು ಎತ್ಬಿಡ್ತಾರೆ. ಇಲ್ಲಾಂದ್ರೆ ನಾವು report ಮಾಡ್ತಾ ಇರ್ತೀವಿ, ಬಂದು ಎತ್ತಾ ಇದ್ದಾರೆ.
ಏನ್ ಪ್ರಾಬ್ಲಮ್ ಏನಿದೆ?
ಏನು ಪ್ರಾಬ್ಲಮ್ ಇಲ್ಲ.
ಹಾಗಿದ್ರೆ ಈಗ ಸರ್ ಬೆಲೆ ಏರಿಕೆ ಅನ್ನುವಂಥದ್ದು ಪ್ರಾಬ್ಲಮ್
ಬೆಲೆ ಏರಿಕೆ ಜಾಸ್ತಿ ಆಯ್ತಾ ಇದೆ, ವರಮಾನ ಕಮ್ಮಿ ಇದೆ. ಏನು ಮಾಡೋದು? ಅದಕ್ಕೇನು ಯಜಮಾನರುಗಳು ವರಮಾನ ಕೊಡಬೇಕು. ಟ್ಯಾಕ್ಸ್ ಜಾಸ್ತಿ ಆದರೆ ಏನು ಮಾಡ್ತೀರಾ? ಎಲ್ಲ ವರಮಾನಗಳು ಇಲ್ಲ.
ಸರ್, ನಿಮಗ್ ಅನ್ಸುತ್ತಾ ಅಧಿಕಾರಿಗಳು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ?
ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಬಗ್ಗೆ ನಮ್ಗೆ ಅಷ್ಟು ಇದು ಇಲ್ಲ, ಐಡಿಯಾ ಇಲ್ಲ. ಯಾವ ಅಧಿಕಾರಿನೂ ನಮ್ಗೆ ಐಡಿಯಾ ಇಲ್ಲ, ಅರಸಿಯಲಿಗೂ ನಮ್ಗೆ ಇಲ್ಲ.
ಕಮ್ಮಿ ಮಾಡ್ಬೇಕು ಅಂತ ಹೇಳ್ತೀರಾ ತಾವು?
ಕಮ್ಮಿ ಮಾಡಬೇಕು. ಕಮ್ಮಿ ಮಾಡಿದ್ರೆ ಜನಗಳಿಗೆ ಅನುಕೂಲ.
ಎಸ್, ಇಲ್ಲಿ ಇನ್ನೂ ಒಂದಷ್ಟು ಜನರಿದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತಾ ಹೋಗ್ತೀನಿ. ಸರ್, ತಮ್ಮ ಹೆಸರು?
ಗೋಪಿನಾಥ್ ಅಂತ.
ಎಷ್ಟು ವರ್ಷದಿಂದ ತಾವಿಲ್ಲಿದ್ದೀರಾ?
ನಾವು 35.
35 ವರ್ಷದಿಂದ ಇದ್ದೀರಾ. ಹೇಗಿದೆ ಸರ್ ಜೀವನ?
ಜೀವನ ಏನೋ ಆರಾಮಾಗಿ ಓಡ್ತಾ ಇದೆ.
ಯಾವ ರೀತಿ ಓಡ್ತಿದೆ?
ಕೆಲಸ ಮಾಡ್ಬೇಕು, ದುಡಿಬೇಕು, ತಿನ್ಬೇಕು.
ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ?
ಏನು ಪ್ರಾಬ್ಲಮ್ ಇಲ್ಲ ಮೇಡಮ್.
ನೀರಿನ ಪ್ರಾಬ್ಲಮ್.
ನೀರು ಪ್ರಾಬ್ಲಮ್ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬರುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಕರೆಂಟ್ ಅವಾಗ ಮಳೆ ಬಂದಾಗ ಕರೆಂಟ್ ಹೋಗ್ಬಿಡುತ್ತೆ. 2 ಅವರ್ ಆದ್ರೂ ಬರಲ್ಲ, 3 ಅವರ್ ಆದ್ರೂ ಬರಲ್ಲ.
ಈಗ 2-3 ಅವರ್ ಕರೆಂಟ್ ಹೋದ್ರೆ ಸಾಕಷ್ಟು ಜನರು ಕರೆಂಟ್ ಮೇಲೆ ತಮ್ಮ ಜೀವನ ಅವಲಂಬಿಸಿರ್ತಾರೆ. ಅವ್ರಿಗೆ ಹೆಂಗ್ ಹೊಡೆತ ಬೀಳುತ್ತೆ?
ಎಲ್ಲ ಇದು ಕೆಲಸ ಎಲ್ಲ ಕೆಟ್ಟೋಗುತ್ತೆ. ಅವ್ರಿಗೆ ಪಾಪ ಲೇಬರ್ ಕೊಡಬೇಕು, ನಮಗೂ ಲಾಸ್ ಆಗುತ್ತೆ, ಅವ್ರಿಗೂ ಲಾಸ್ ಆಗುತ್ತೆ.
ಮತ್ತೆ ಅದನ್ನೆಲ್ಲ ಏನಾದ್ರು ತಾವು ಕೇಳಿದಿರಾ? ಸ್ಥಳೀಯರಿಗೆ ಏನಾದ್ರು ಮನವಿ ಮಾಡಿದಿರಾ ಈ ರೀತಿ ಲೈಟ್ ಇಲ್ಲ?
ಕೇಳಿದ್ರೆ ನಾವು ಕರೆಂಟ್ ಕೊಡ್ತೀವಿ ಮೇಡಮ್, ಇದು ಮೈನಲ್ಲಿ ಏನೋ ಆಫ್ ಆಗಿದೆ, ಅದು ಆಫ್ ಆಗಿದೆ ಅಂತಾರೆ.
ಸರ್, ಈಗ ಕರೆಂಟ್ ಬಗ್ಗೆ ತಾವು ಹೇಳಿದ್ರಿ, ಕರೆಂಟ್ ಅನ್ನ ಫ್ರೀ ಆಗಿ ಕೊಡ್ತಾ ಇದ್ದಾರೆ, ಅದು ತಮ್ಗೆ ಯೂಸ್ ಆಗ್ತಾ ಇದೆಯಾ?
ನಮ್ಗೆ ಯಾವ್ದು ಫ್ರೀಗೆ ಯಾವ್ದು ಬರ್ತಾ ಇಲ್ಲ.
ಯಾಕೆ ಬರ್ತಿಲ್ಲ?
ನಮ್ಮ ಮನ್ಯಾಗ ನಾವು ಕಟ್ತಾ ಇದೀವಿ, ಫ್ಯಾಕ್ಟ್ರಿ ಕಟ್ತೀವಿ, ಫ್ಯಾಕ್ಟ್ರಿ ಮನೆ ಕಟ್ತೀವಿ.
ಫ್ಯಾಕ್ಟ್ರಿಗೆ ಕಟ್ತಿದ್ರೆ ನೀವು ಕಟ್ತಿದ್ದೀರಿ. ಹಾಗಿದ್ರೆ ಫ್ರೀ ಅನ್ನುವಂಥದ್ದು ತುಂಬಾ ಜನರಿಗೆ.
ಕೆಲವು ಜನಕ್ಕೆ ಬರ್ತಾ ಇದೆ, ಕೆಲವು ಜನಕ್ಕೆ ಬರ್ತಾ ಇಲ್ಲ.
ಸರ್, ಈಗ ಸರ್ಕಾರ ಫ್ರೀ ಆಗಿ ಕೊಡ್ತಾ ಇರೋದು ಒಂದ್ ಕಡೆಗಾದ್ರೆ, ಈಗ ಇನ್ನೊಂದ್ ಕಡೆ ಬೆಲೆ ಏರಿಕೆ.
ಫ್ರೀ ಕೊಡ್ಬೇಡ್ದೆಲ್ಲ ಸ್ಟಾಪ್ ಮಾಡಕ್ ಹೇಳಿ ಸರ್ಕಾರಕ್ಕೆ. ಅವ್ರು ಫ್ರೀ ಕೊಟ್ಬಿಟ್ಟು ಕಮರ್ಷಿಯಲ್ ಅವ್ರಿಗೆ ಹಾಕ್ತಾರೆ, ತಲೆ ಮೇಲೆ ಹಾಕ್ತಾವ್ರೆ ಅಷ್ಟೇ.
ಬೇರೆ ಏನ್ ಬೇಕು ಸರ್ ತಮ್ಗೆಲ್ಲ?
ನಮ್ಗೆ ಫ್ರೀ ಏನು ಬೇಡ, ಏನಿದೆ ಬೆಲೆ ಕಮ್ಮಿ ಮಾಡಕ್ ಹೇಳಿ, ರೀಸನಬಲ್ ಮಾಡ್ಕೊಂಡು ಹೋಗಕ್ ಹೇಳಿ ಅಷ್ಟೇ ಅಷ್ಟೇ.
ಓಕೆ, ಈಗ ಎಲ್ಲವೂ ಜಾಸ್ತಿ ಮಾಡ್ತಿದಾರಲ್ಲ ಸರ್, ನಿಮಗೆ ಪರವಾಗಿಲ್ಲ, ಮಿಡಲ್ ಕ್ಲಾಸ್ ಅವ್ರಿಗೆ ಹೆಂಗೆ ಸರ್?
ಹೌದು ಮೇಡಮ್, ಎಲ್ಲಾನು ಮಿಡಲ್ ಕ್ಲಾಸ್ಗೆ ಎಫೆಕ್ಟ್ ಆಗ್ತಾ ಇರೋದು. ಕಮ್ಮಿ ಇರೋರ್ಗೂ ಎಫೆಕ್ಟ್ ಇಲ್ಲ, ದೊಡ್ಡವ್ರಿಗೂ ಎಫೆಕ್ಟ್ ಇಲ್ಲ, ಈ ಮಿಡಲ್ ಕ್ಲಾಸ್ ಅವ್ರಿಗೆ ಎಫೆಕ್ಟ್ ಆಗ್ತಾ ಇರೋದು.
ಮಿಡಲ್ ಕ್ಲಾಸ್ ಅವ್ರಿಗೆ ಎಫೆಕ್ಟ್.
ಹೌದು ಮೇಡಮ್.
ಓಕೆ ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ರವಿ ಅಂದು.
ತಾವೇನ್ ಕೆಲಸ ಮಾಡೋದು?
ನಾವು ಆಫೀಸ್ ವರ್ಕ್ ಮಾಡ್ತಾ ಇದ್ದೀವಿ ಅಲ್ಲಿ.
ಓಕೆ, ಹೇಗಿದೆ ಸರ್ ತಮ್ಮ ಜೀವನ, ತಮ್ಮ ಏರಿಯಾದೆಲ್ಲ ಹೇಗಿದೆ?
ಏರಿಯಾ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ ಅಲ್ಲೆಲ್ಲ.
ಯಾಕೆ ಹಾಳಾಗಿದೆ?
ಹೋಗಿ ಆ ಕಡೆ ಒಂದು 8ನೇ ಕ್ರಾಸು, ನೇತಾಜಿ ನಗರ್ 8ನೇ ಕ್ರಾಸ್ ಹೋಗಿ ಜೋನ್ ಚರ್ಚ್ ಹತ್ರ ಅಲ್ಲಿ ಹೋಗಿ ಎಲ್ಲ ಫುಲ್ಲು ಏನೇನು ಆಗಿದೆ ಎಲ್ಲ ಎಲ್ಲ ಅನಾಕೃತಗಳು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಫುಲ್ ಪೊಲ್ಯೂಷನ್ ಆಗ್ಬಿಟ್ಟಿದೆ. ಆದ್ರಿಂದ ಇಲ್ಲಿ ಆರೋಗ್ಯ ತೊಂದರೆ ತುಂಬ ಇದೆ. ಎಷ್ಟೋ ನಾವು BBMPಯಿಂದ ಎಲ್ಲ ಕಂಪ್ಲೇಂಟ್ ಎಲ್ಲ ಲಾಂಚ್ ಮಾಡಿದ್ವಿ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು, ಆರೋಗ್ಯ ಅಧಿಕಾರಿ, ಆರೋಗ್ಯ ವೈದ್ಯ ಎಲ್ಲರೂ ಕಳ್ಳರು, ಇವರೆಲ್ಲ ದಬ್ಬಳಿಕೆ ಮಾಡ್ತಾ ಇದ್ದಾರೆ. ದುಡ್ಡು ಕೊಟ್ಟು ಎಲ್ಲ ದಬ್ಬಳಿಕೆ ಮಾಡ್ತಾ ಇದ್ದಾರೆ. ಇಲ್ಲಿ ಜೀವನ ಮಾಡ್ಬೇಕಂದ್ರೆ ಯಾರು 100 ವರ್ಷ ಅಲ್ಲಿ ಬಾಳೋರು ಇಲ್ಲ. 30 ವಯಸ್ಸು 40 ವಯಸ್ಸೆಲ್ಲ ತೀರ್ಕೊಂಡ್ಬಿಡ್ತಾರೆ ಹಾರ್ಟ್ ಅಟ್ಯಾಕಲ್ಲಿ. ಯಾಕೆಂದ್ರೆ ಈ ಪೊಲ್ಯೂಷನ್ ಪ್ರಾಬ್ಲಮ್ ಇಲ್ಲಿ ಓವರ್ ಪೊಲ್ಯೂಷನ್ ಕ್ರಿಯೇಟಿಂಗ್ ಆಗ್ತಾ ಇದ್ದಾರೆ. ಮೇಯ್ನ್ ಇದೆ ಇಲ್ಲಿ ಪ್ರಾಬ್ಲಮ್. ಆ ಸಮಸ್ಯೆ ಕ್ಲಿಯರ್ ಆದ್ರೆ ಇಲ್ಲಿ ಆಕ್ಸಿಜನ್, ಒಳ್ಳೆ ಆಕ್ಸಿಜನ್ ಸಿಗುತ್ತೆ ನಮ್ಗೆ, ಒಳ್ಳೆ ಸುಂದರವಾದ ಗಾಳಿ ಸಿಗುತ್ತೆ. ಇಲ್ಲಿ ಗಾಳಿ ಸಿಗ್ತಾ ಇಲ್ಲ. ನೀವು ನೋಡ್ತಾ ಇರ್ಬೇಕು, ಸುಮ್ಮನೆ ಅಲ್ಲಿ ಹೋಗ್ಬಿಟ್ಟು ಹಂಗೆ ಲೆಫ್ಟ್ ಕಟ್ ಮಾಡಿ ಸ್ಮೆಲ್ ಹೆಂಗ್ ಬರುತ್ತೆ ಅದು ನೋಡಿ. ಇಲ್ಲಿ ಜನರು ನೆರಳುತ್ತಾ ಇದ್ದಾರೆ. ಇದು ವಿಷಯವಾಗಿ ಸುಮಾರು 8 ವರ್ಷದಿಂದ ನಾವು ಕಂಪ್ಲೇಂಟ್ ಕೊಟ್ಟು 2014ರಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟು ಮಾಡಿಸಿ ಕೋರ್ಟ್ ಕೇಸ್ ಮಾಡಿ ಅದನ್ನ ಕಂಪ್ನಿನ ಕ್ಲೋಸ್ ಮಾಡಿಸಿದ್ವಿ, ಫ್ಯಾಕ್ಟ್ರಿನೇ.
ಹ್ಮ್ ಹ್ಮ್
ಇಲ್ಲಿ ಯಾರಿಗೂ ತಾಕತ್ತಿಲ್ಲ ಮಾಡೋದಕ್ಕೆ, ಪಾಪ ಯಾರಿಗೂ ಒಂದು ಅರ್ಜಿ ಕೊಡೋದಕ್ಕೆ ಕೂಡ ಎಲ್ಲಿ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ. ಅಂದರೆ ಆ ಪ್ರಾಬ್ಲಮ್ ಏನಾಗುತ್ತೆ, ಪೊಲೀಸ್ ಸ್ಟೇಷನ್ ಹೋಗ್ತಾರೆ. ಪೊಲೀಸ್ನವ್ರು ಏನು ಹೇಳ್ತಾರೆ, ನೀವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹೋಗಿ ಅಂತಾರೆ.
ಸೂಚನೆ ಗೊತ್ತಿಲ್ಲ, ಅಷ್ಟು ಓದಿರೋರಿಲ್ಲ ಇಲ್ಲಿ.
ಓಕೆ, ಅಂದ್ರೆ ನಿಮ್ಮ ಪ್ರಕಾರ ಎಜುಕೇಶನ್ ಬೇಕು ಅಂತ ತಾವ್ ಹೇಳ್ತಿದ್ದೀರಾ ಹೆಂಗೆ ಸರ್?
ಅರ್ಥ ಆಯ್ತಾ? ಎಜುಕೇಶನ್ ಬೇಕು, ಒಳ್ಳೆ ಸುಂದರವಾದ ಗಾಳಿ ಇದ್ರೆ ಎಲ್ಲ ಬರುತ್ತೆ.
ಓಕೆ,
ಅಲ್ಲಿ ಆಕ್ಸಿಜನ್, ಒಳ್ಳೆ ಆಕ್ಸಿಜನ್ ಇದ್ರೆ ಮೈಂಡ್ ಫ್ರೀ ಇರುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ.
ಪೊಲ್ಯೂಷನ್ ಕಮ್ಮಿ ಆದ್ರೆ ಒಳ್ಳೆ ಉತ್ತಮ ಗಾಳಿ ಸಿಕ್ಕರೆ ಜನರ ಜೀವನ ಸುಧಾರಿಸುತ್ತೆ ಅಂತ ಹೆಂಗ್ ಹೇಳ್ತೀರಾ ಸರ್ ತಾವು?
ಹೌದು ಮೇಡಮ್, ಇವಾಗ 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 ತಗೊಂಡೋಗಿ ಹಾಸ್ಪಿಟ್ಲ್ ಖರ್ಚು ಮಾಡ್ತಾರ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಏನೇನು ಡಿಸೀಸ್ ಬರುತ್ತೆ ಅಂತ ನೋಡಿ, ಅದು ನಾ ಎಲ್ಲ ಡಿಸೈಸ್ ಕೊಟ್ಟಿದ್ದೀನಿ, ಇಷ್ಟು ಫೈಲೇ ಮಾಡಿ ಇಷ್ಟು ಇವರೆಲ್ಲ.
ಓಕೆ ಓಕೆ, ಹಾಗಾದ್ರೆ ನಿಮ್ಮ ಪ್ರಕಾರ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ
ಇವಾಗ ಮೀಡಿಯಾದಲ್ಲಿ ನಾವು ಮಾತಾಡ್ತಾ ಇದೀವಿ ಅಂದ್ರೂ ಅದಕ್ಕೆ ಏನಿಲ್ಲ, ಸುಮ್ಮನೆ ಒಂದು ಲೈವ್.
ಸರ್? ಈಗ ಅಧಿಕಾರಿಗಳು ಕೆಲಸ ಮಾಡ್ತಾ ಇದಾರೆ ಈ ಎಲ್ಲವನ್ನು ನೋಡಿದ್ರೆ?
ಅಧಿಕಾರಿಗಳು ಕೆಲಸ ಮಾಡ್ತಾರೆ, ಅವರು ಅವ್ರ ಕಾನೂನು ಏನ್ ಮಾಡ್ತಾರೆ ಅಂದ್ರೆ ಅವರು ಇವ್ರ ತಕ್ಕಂಗೆ ಮಾಡ್ತಾರೆ ಎಲ್ಲ, ಅದಕ್ಕೆ ಹ್ಯಾಕ್ಟ್ ಮಾಡ್ಕೊಂತಾರೆ ಅವರು.
ಓಕೆ,
ಇದಕ್ಕೆ ಯಾರು ಸೂತ್ರದಾರು ಇವ್ರ ಅಧಿಕಾರಿ ಹಂಗಾಗಿಲ್ಲ ಅಂದ್ರೆ ಇಲ್ಲಿಂದ ಕೆಲಸ ಕಾರ್ಯ ಬಿಟ್ಬಿಟ್ಟು ಹೋಗ್ಬಿಡ್ರಿ ಅಂತ ಕೂಡ ಹೇಳಿದ್ದೀನಿ. ಎಲ್ಲ ರೆಕಾರ್ಡ್ಸು ಮಾಡಿಸಿದೀವಿ. ಇದುವರೆಗೂ ಇದು ಒಂದು ಸಂಘಟನೆ ಮೇಲೆ ಕೂಡ ಮಾಡಿದ್ರೆ ಅವರು ರೋಲ್ ಕಾಲ್ ಮಾಡ್ಕೊಂಡು ಹೋಗ್ಬಿಟ್ರು.
ಓಕೆ, ದುಡ್ಡಿದ್ರೆ.
ಈಗ ಏನಂದ್ರ ಈಗ ಏನ್ ಮಾಡ್ತಾರೆ, ಯಾವುದೇ ಹೋದ್ರು ಕನ್ಸಲ್ಟೆಂಟ್ ಡಿಪಾರ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಇದೆ. ಮೈನ್ ಇದು ಏನಂದ್ರೆ ಯಾವುದೇ ಮೀಡಿಯಾ ಇರಲಿ, ಯಾವುದೇ ಏನೇ ಮಾಡಲಿ, ಒಂದು ಪತ್ರಕರ್ತರಾಗಿ ನಾನು ಕೂಡ ಇದ್ದೀನಿ. ನಾವು ಅರ್ಜಿ ಕೊಟ್ಟರು ಕೂಡ ಅದಕ್ಕೆ RT ಹಾಕಿ ಎಲ್ಲ ತಗೊಂಡು ಎಲ್ಲ ಮಾಡಿದ್ರೆ ಇವು ಅಂತಾರೆ ಅಷ್ಟೇ. ತಿರ್ಗಾ ಅವ್ರಿಗೆ ಸುಮ್ಮನೆ ಅಲ್ಲಿ ಒಂದು ಮ್ಯಾಜಿಕ್ ಮಾಡ್ಬಿಟ್ಟು ತಗೊಂಡೋಗಿ ತಿರ್ಗಾ ಅವ್ರಿಗೆ ಕೊಟ್ಬಿಟ್ಟು.
ಓಕೆ, ಸೊ ದುಡ್ಡು ಅನ್ನುವಂತಹದ್ದು ಇಲ್ಲಿ ತುಂಬಾ ಆಟ ಆಡ್ತಾ ಇದೆ ಅನ್ನುವಂಥದ್ದು ತಮ್ಮ ಪ್ರಕಾರ ಅಲ್ವಾ ಸರ್?
ಹೌದು, ಅಧಿಕಾರಿಗೆ ಅಡ್ಜಸ್ಟ್ಮೆಂಟ್ ಇದೆ, ಫುಲ್ ಟೋಟಲ್ ಅಡ್ಜಸ್ಟ್ಮೆಂಟ್ ಇದೆ.
ದುಡ್ಡಿಲ್ಲ ಅಂದ್ರೆ ಏನೂ ಇಲ್ಲ. ಓಕೆ, ಎಸ್, ಅವ್ರು ಹೇಳ್ತಾ ಇದ್ದಾರೆ ಅಧಿಕಾರಿಗಳ ಮಧ್ಯದಲ್ಲೇ ದುಡ್ಡು ಅನ್ನುವಂಥದ್ದು, ಅಡ್ಜಸ್ಟ್ಮೆಂಟ್ ಅನ್ನುವಂಥದ್ದು ನಡೀತಾ ಇದೆ, ಹಣ ಕೊಟ್ರೆ ಎಲ್ಲ ಕೆಲಸ ಈಸಿ ಆಗುತ್ತೆ ಅಂತ ಇವ್ರು ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಉಳಿದಂತ ಜನರು ಏನ್ ಹೇಳ್ತಾರಂತ ನಾನು ಅವರನ್ನು ಸಹ ಕೇಳ್ತಾ ಹೋಗ್ತೀನಿ. ಸರ್, ತಾವು ಸ್ಥಳೀಯರ? ತಮ್ಮ ಹೆಸರು?
ಸುಭಾಷ್ ಅಂತ.
ತಾವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ನಾವು ಒಂದು 10 ವರ್ಷದಿಂದ ಆಯ್ತು.
10 ವರ್ಷದಿಂದ. ಹೇಗಿದೆ ನಿಮ್ಮ ಏರಿಯಾದಲ್ಲಿ ಸಮಸ್ಯೆಗಳು ಹೇಗಿದಾವೆ?
ನಾವು ಕೂಲಿ ಕೆಲಸ ಮಾಡ್ತೀವಿ ಮೇಡಮ್.
ನಿಮ್ಮ ಜೀವನ ಹೆಂಗಿದೆ ಹಾಗಿದ್ರೆ?
ಜೀವನ ಸ್ವಲ್ಪ ಕಮ್ಮಿನೇ ಹೋಗ್ತಾ ಇದೆ ಮೇಡಮ್.
ಯಾಕೆ ಸರ್?
ಯಾಕಂದ್ರೆ ಅದು ಇವಾಗ ರೇಷನ್ ಕಾರ್ಡ್ ಎಲ್ಲ ಮಾಡ್ತೀನಿ ಅಂದರು, ರೇಷನ್ ಕಾರ್ಡ್ ಇಲ್ಲ ನಮಗೆ. ಇಲ್ಲ, ರೇಷನ್ ಕಾರ್ಡ್ ಇಲ್ಲ.
ರೇಷನ್ ಕಾರ್ಡ್ ಇಲ್ಲ. ರೇಷನ್
ಇವಾಗ 3 ವರ್ಷದಿಂದ ಮಾಡ್ತೀನಿ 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 ಅಂತ ಹೇಳ್ತಾ ಇದ್ದಾರೆ, ರೇಷನ್ ಕಾರ್ಡ್ ಇಲ್ಲ.
ಕೇಳಿದ್ರ ನೀವು?
ಇಲ್ಲ, ಅದೇ ಇನ್ನೂ ಹೋಗ್ಲಿ ಹೋಗ್ಲಿ ಅಂತ ಕಳಿಸ್ತಾರೆ.
ಹಾಗಿದ್ರೆ ನಿಮ್ಗೆ ಯಾವುದೇ ಗೌರ್ಮೆಂಟ್ ಇಂದ ಯೋಜನೆಗಳು ಸಿಗ್ತಾ ಇಲ್ಲ?
ಯಾವುದು ಸಿಗ್ತಾ ಇಲ್ಲ, ಯಾವುದು ಇಲ್ಲ.
ಫ್ರೀ ದುಡ್ಡು ಸಿಗ್ತಾ ಇಲ್ಲ ನಿಮ್ಮ ಮನೇಲಿ ಇರೋರ್ಗೆ?
ಮನೆಯಲ್ಲೂ ಇವಾಗ 400 ರೂಪಾಯಿ ಕರೆಂಟ್ ಬಿಲ್ ಬರ್ತಾ ಇದೆ 3 ವರ್ಷದಿಂದ, ಫ್ರೀ ಯಾವುದಿಲ್ಲ. ಅಟ್ಯಾಚ್ ಮಾಡಿದ್ದೀನಿ, ಹಂಗೂ ತಿರ್ಗಾ 400 ರೂಪಾಯಿ ಬರ್ತದೆ.
ಈಗ ಸಾಕಷ್ಟು ಜನರು ಅನುಭವಿಸ್ತಾ ಇರುವ ಸಮಸ್ಯೆನೇ ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳಿ. ರೇಷನ್ ಕಾರ್ಡ್ ಇಲ್ದ ಇದ್ರೆ ಅವರಿಗೆ ಒಂದಷ್ಟು ಯೋಜನೆಗಳಿಂದ ವಂಚಿತರಾಗ್ತಾ ಇದ್ದಾರೆ. ಸರ್, ಈಗ ಎಲ್ಲದ್ರ ದರಗಳು ಜಾಸ್ತಿ ಆಗ್ತಾ ಇದಾವೆ, ಬೆಲೆಗಳು ರೇಟ್ಗಳು ಜಾಸ್ತಿ ಆಗ್ತಿದೆ, ನಿಮ್ ಜೀವನ ಮೇಲೆ ಎಷ್ಟು ಹೊಡೆತ ಬೀಳ್ತಿದೆ?
ನಮ್ಗೆ ಏನು ಮೇಡಮ್, ನಾವು ಡೈಲಿ 600-700 ರೂಪಾಯಿ ದುಡಿತೀವಿ, ಅದಕ್ಕೆ 400-500 ರೂಪಾಯಿ ಖರ್ಚಾಗ್ಬಿಡ್ತದೆ. ಏನೋ ಫ್ರೀ ಏನು ಮೇಡಮ್, ಫ್ರೀ ಬೇಡ ಮೇಡಮ್, ಯಾವುದು ಬೇಡ ಮೇಡಮ್, ಕಮ್ಮಿ ಇದ್ರೆ ಸಾಕು ನಮಗೆ.
ಏನು ಅದೇ ಮಾಮೂಲು ಮುಂಚೆ ಬರ್ತಾ ಇತ್ತಲ್ಲ, ಮುಂಚೆ 200 ರೂಪಾಯಿ ಬರ್ತಾ ಇತ್ತು, ಇವಾಗ ಕರೆಂಟ್ ಬಿಲ್ನು ಜಾಸ್ತಿ ಆಗ್ತಾ ಇದೆ.
ಏರಿಯಾದಲ್ಲಿ ಹೆಚ್ಚಾಗಿ ಜನರಿಗೆ ಸಮಸ್ಯೆಗಳಿಗಿಂತ ಹೆಚ್ಚಾಗಿ ಇಲ್ಲಿ ಕಾಣ್ತಾ ಇರುವಂತದ್ದು ರೇಷನ್ ಕಾರ್ಡ್ ಇಲ್ಲ ಅಂತ ಹೇಳಿ ಇಲ್ಲಿರುವಂತ ಯಜಮಾನ್ರು ಏನ್ ಹೇಳ್ತಾರೆ ಕೇಳ್ತೀನಿ. ಯಜಮಾನ್ರೆ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ನಮಸ್ತೆ ಮೇಡಮ್. ಮಣಿ.
ಸರ್, ತಾವ್ ಏನ್ ಕೆಲಸ ಮಾಡೋದು?
ಗೋಣಿಚೀಲ ಕೆಲಸ.
ಕೆಲಸ ಮಾಡ್ತೀರಾ? ಹೇಗಿದೆ ಕೆಲಸ ಎಲ್ಲ, ವರ್ಕ್ ಎಲ್ಲ ಹೆಂಗ್ ನಡೀತಿದೆ?
ಸುಮಾರಾಗಿದೆ ಮೇಡಮ್.
ಯಾಕೆ ಸರ್ ಸುಮಾರಾಗಿದೆ?
ಮುಂಚೆ ಥರ ವ್ಯಾಪಾರ ಇಲ್ಲ.
ಮುಂಚೆ ತರ ಇಲ್ಲ. ನೀವೇ ಹೇಳಿದ್ರಿ ಮುಂಚೆ ತರ ವ್ಯಾಪಾರ ಇಲ್ಲ ಅಂತ.
ವ್ಯಾಪಾರ ಇಲ್ಲ.
ಮುಂಚೆ ಹೇಗಿತ್ತು, ಈಗ ಹೇಗಿದೆ?
ಇವಾಗ ಒಂದು 80% ಕಡಿಮೆ, 20% ಅಷ್ಟೇ.
ಅಷ್ಟೇ. ಮುಂಚೆ ಯಾಕೆ ಚೆನ್ನಾಗ್ ನಡೀತಾ ಇತ್ತು, ಈಗ ಯಾಕೆ ಚೆನ್ನಾಗ್ ನಡೀತಾ ಇಲ್ಲ?
ಕೊರೋನಾ ಬಂದಿದ ಮೇಲೆ ವ್ಯಾಪಾರ ಎಲ್ಲ ಕಡಿಮೆ.
ಈಗ ಬೆಲೆ ಏರಿಕೆ ಆಗ್ತಾ ಇದೆ, ಎಲ್ಲದರ ರೇಟ್ಗಳು ಜಾಸ್ತಿ ಆಗ್ತಿದೆ ಇರೋದ್ರಿಂದಾಗಿ ಜನನಾಯಕರು ಅಂತ ಅನ್ಸ್ಕೊಂಡಿರುವಂತ ನಾಯಕರುಗಳು ಜನರ ಗಮನದಲ್ಲಿ ಇಟ್ಕೊಂಡು ಬೆಲೆ ಏರಿಕೆ ಮಾಡಿದ್ರು ಅಂತ ತಮಗನ್ಸುತ್ತಾ?
ಅದು ಏನು ಮಾಡೋಕ್ಕಾಗಲ್ಲ. ನಾವು ಇವಾಗ 10 ರೂಪಾಯಿ ಸಂಪಾದನೆ ಮಾಡಿದರೆ 20 ರೂಪಾಯಿ ಇದಾಯ್ತದೆ, ಖರ್ಚಿದೆ. ತಿರ್ಗಾ ಏನು ಮಾಡ್ಬೇಕು? ಇವಾಗ ನಾವು ಕಾರ್ಯ ಕೆಲಸ ಮಾಡಿದ್ರೆಲ್ಲ 300 ರೂಪಾಯಿ ಬರ್ತದೆ ಒಂದಿನಕ್ಕೆ. ಅದು ಯಾಕೆ ಇದು ಮಾಡ್ಬೇಕು? ನಾವು ಇವಾಗ 300 ರೂಪಾಯಿ ಸಂಪಾದನೆ ಮಾಡಿದ್ವು, 1 ಕೆಜಿ ಅಕ್ಕಿ ತಗೊಂಡು ತಿನ್ನೋಕ್ಕಾಗಲ್ವಾ?
ನಿಮ್ಮ ಹೆಸರು?
ಶಾಂತಮ್ಮ.
ಶಾಂತಮ್ಮ. ಹೆಸರಲ್ಲೇ ಶಾಂತಮ್ಮ ಅಂತಿದೆ. ಆರಾಮಾಗಿದ್ದೀರಾ?
ಹಾಂ, ಇದ್ದೀನಪ್ಪ, ಆರಾಮ್ ಆರಾಮ್.
ಫುಲ್ ಆರಾಮಾಗಿದ್ದೀರಾ? ಏನ್ ಪ್ರಾಬ್ಲಮ್ ಅಮ್ಮ ನಿಮ್ದು?
ನಮ್ದೇನು ರೋಡ್ ಕ್ಲೀನಾಗಿರ್ಬೇಕು, ನೀರು ಚೆಂದಾಗಿ ಬರಬೇಕು.
ಮತ್ತೆ ಚೆಂದ ಬರ್ಬೇಕು.
ಸ್ವಲ್ಪ ಪ್ರಾಬ್ಲಮ್ ನೀರಿಗೆ.
ನೀರಿನ ಪ್ರಾಬ್ಲಮ್ ಇದೆ. ಹೆಂಗೆ ಪ್ರಾಬ್ಲಮ್ ಇದೆ? ನೀರ್ ಬಿಡೋದೇ ಇಲ್ವಾ ಹೆಂಗೆ?
ಬಿಡ್ತಾರೆ, ಸ್ವಲ್ಪ ಕಡಿಮೆ ಬಿಡ್ತಾರೆ, ಸ್ವಲ್ಪ ಹೆಚ್ಚಿಗೆ ಬಿಡ್ಬೇಕು.
ಎಷ್ಟ್ ದಿನಕ್ಕೊಂದ್ಸಲ ಬಿಡ್ತಾರೆ?
ಹಾಂ, ಬೆಳಿಗ್ಗೆ 4 ಗಂಟೆಗೆ ಬಿಡ್ತಾರೆ, ಒಂದು ಸರ್ತಿ 5 ಗಂಟೆಗೆ ಬಿಡ್ತಾರೆ, 8 ಗಂಟೆಗೆ 7:30ಗೆ ನಿಲ್ಲಿಸ್ತಾರೆ.
ಎಷ್ಟ್ ದಿನಕ್ಕೊಂದ್ಸಲ ಬಿಡ್ತಾರೆ? ಅಮ್ಮ, ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಹೋಗ್ ಬಂದ್ರಿ?
ನಾನು ಎಲ್ಲಿ ಹೋಗಿಲ್ಲಮ್ಮ, ನಾನು ನಡೆಯೋಕ್ಕಾಗಲ್ಲ, ಅದರಿಂದ ನಾನು ಹೋಗ್ಲಿಲ್ಲ.
ನಡಿಯಕ್ಕಾಗಲ್ಲ, ಕಾಲ್ ನೋವು. ಓಕೆ,
ಫ್ರೀ ಬಸ್ಸಿಗೆ ನಾನು ಮುಟ್ಲೇ ಇಲ್ಲ. ಅದು ಬಸ್ ಯಾವ ಕಡೆ ಹೋಯ್ತದ ಗೊತ್ತಿಲ್ಲ.
ಫ್ರೀ ಬಸ್ ಬಿಟ್ಟಿದಾರಲ್ಲ, ಅದು ಜನರಿಗೆ ಉಪಯೋಗ ಆಗ್ತಿದೆ ಅಂತ ಅನ್ಸುತ್ತ?
ಆಯ್ತದ ಆಯ್ತದ ಆಯ್ತದಮ್ಮ. ಏನು ಗಂಡಸ್ರಿಗೆ ಒಬ್ರು ಕೊಟ್ಟಿಲ್ಲ, ಹೆಂಗಸ್ರಿಗೆ ಕೊಟ್ಟಿದ್ದಾರೆ.
ಹ್ಮ್
ಗಂಡಸ್ರಿಗೆ ಸ್ವಲ್ಪ ಟಿಕೆಟು ಕೊಡದೇ ಇದ್ದೀರ, ಆ ಗಂಡಸರು ಹೆಂಗಸರು ಎಲ್ಲ ಫುಲ್ ಆಗ್ಬಿಡ್ತಾರೆ, ಅದರಲ್ಲಿ ಪ್ರಾಬ್ಲಮ್ ಬರ್ತೈತೆ.
ಹ್ಮ್
ಅದು ಒಳ್ಳೇದೇ.
ಹ್ಮ್
ಇವಾಗ ಗಂಡಸ್ರಿಗೂ ಟಿಕೆಟ್ ಇಲ್ಲ ಅಂದ್ರೆ ಅವರು ಜೊತೆಗೆ ಹತ್ಬಿಡ್ತಾರೆ, ಅವಾಗ ಹೆಂಗಸರಿಗೆ ಪ್ರಾಬ್ಲಮ್.
ಹ್ಮ್
ಅಮ್ಮ, ಗಂಡಸರಿಗೆ ದುಡ್ಡು, ಹೆಂಗಸರಿಗೆ ಇಲ್ಲ, ಅದು ಒಳ್ಳೇದೇ.
ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲಿರುವಂತಹ ಜನರು ಅನುಭವಿಸ್ತಾ ಇರುವಂತಹ ಸಮಸ್ಯೆ ಎಂತದ್ದು ಅಂತ ಹೇಳಿ. ಒಂದ್ ಕಡೆ ನೀರಿಲ್ಲದಿರುವಂತಹ ಸಮಸ್ಯೆ, ಇನ್ನೊಂದು ಕಡೆ ರಸ್ತೆಯ ಪ್ರಾಬ್ಲಮ್ಗಳು. ಈ ಎರಡು ಇಲ್ಲಿರುವಂತಹ ಸ್ಥಳೀಯರಿಗೆ ಒಂದ್ ರೀತಿಯಲ್ಲಿ ಜೀವನದ ಮೇಲೆ ಸಂಕಷ್ಟವನ್ನ ತಂದೊಡ್ತಾ ಇದೆ. ಅಧಿಕಾರಿಗಳು ಕೇಳ್ತಾ ಇಲ್ಲ, ಆದ್ರೆ ಎಲ್ಲ ಒಂದ್ ಕಡೆ ಭರವಸೆ ಇದೆ, ಅಧಿಕಾರಿಗಳು ಒಂದಲ್ಲ ಒಂದು ದಿನ ಎಚ್ಚೆತ್ಕೊಂಡು ಕೆಲಸವನ್ನ ಮಾಡ್ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
ನಿತ್ಯಾನಂದ ಸ್ವಾಮಿ ಎಲ್ಲಿದ್ದಾನೆ? ಕೈಲಾಸವನ್ನ ಕಟ್ಟಿದ್ದು ಹೇಗೆ? ಸ್ವಯಂ ಘೋಷಿತ ದೇವಮಾನವನ ಶಿಷ್ಯೆ ಬಿಚ್ಚಿಟ್ಟ ರಹಸ್ಯವೇನು?
ಕೈಲಾಸ ಎಲ್ಲಿದೆ? ನನಗೂ ವೀಸಾ ಕೊಡಿ ಎಂದ ನ್ಯಾಯಾಧೀಶರು. ಕೈಲಾಸದ ಕಥೆ ವೀಕ್ಷಿಸಿ ರಾತ್ರಿ 9:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
ದೇವರ ಹೆಸರಲ್ಲಿ ಯುದ್ಧ ಎಂದ ಖಮೇನಿಯ ಹತ್ಯೆಗೆ ಇಸ್ರೇಲ್ ಶಪಥ. ಟಾರ್ಗೆಟ್ ಅಲಿ ಖಮೇನಿ, ಬಂಕರ್ನಲ್ಲಿ ಅಡಗಿದ್ದಾನ ಸರ್ವಾಧಿಕಾರಿ. ಪರಮಾಣು ಘಟಕ ಉಡೀಸ್, ಸೇನಾ ನೆಲೆ ಸರ್ವನಾಶ, ಇರಾನ್ ಧಗ ಧಗ. ದಶಕಗಳ ಹಿಂದೆ ಕುಚಿಕು ಗೆಳೆಯರು, ಶುರುವಾಗಿದ್ದೇಕೆ ಅಂತರ್ಯುದ್ಧ? ಟಾರ್ಗೆಟ್ ಖಮೇನಿ ವೀಕ್ಷಿಸಿ ರಾತ್ರಿ 10:27ಕ್ಕೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ.
ವಿಶ್ವದಾದ್ಯಂತ 65,000 ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ 8:27ಕ್ಕೆ, ಮರುಪ್ರಸಾರ ಮಧ್ಯಾಹ್ನ 1:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದಷ್ಟು ಜನರಿಗೆ ಫ್ರೀ ಬಸ್ ಬಳಕೆ ಆಗ್ತಿದೆ, ಮತ್ತೊಂದಷ್ಟು ಜನರಿಗೆ ಫ್ರೀ ಬಸ್ ಅವಶ್ಯಕತೆನೇ ಇಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾದ್ರೆ ನನ್ ಜೊತೆಗಿರೋರು ಏನ್ ಹೇಳ್ತಾರೆ, ಅದ್ರ ಜೊತೆಗೆ ಸಮಸ್ಯೆಗಳೇನಿದಾವೆ ಅಂತ ಅವ್ರನ್ನ ಕೇಳ್ತೀನಿ. ಅಮ್ಮ ನಮಸ್ತೆ, ತಮ್ಮ ಹೆಸರು?
ಇಲ್ವಾ?
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ತಾವು ಈ ಏರಿಯಾದಲ್ಲಿ?
ನಾವು ಹುಟ್ಟಿದಿಂದಲೇ ಇದ್ದೀವಿ.
ಉದ್ದಾಗಿನಿಂದ ಇಲ್ಲೇ ಇದ್ದೀರಾ. ನಿಮ್ ಏರಿಯಾದಲ್ಲಿ ಏನೇನ್ ಪ್ರಾಬ್ಲಮ್ಗಳಿದಾವೆ?
ನಮ್ಗೇನು ಗೊತ್ತಿಲ್ಲಮ್ಮ, ಇರೋ ಪ್ರಾಬ್ಲಮ್ ಏನು ಇಲ್ಲ.
ಪ್ರಾಬ್ಲಮ್ ಏನಿಲ್ಲ, ನೀವು ಆರಾಮಾಗಿದ್ದೀರಾ ಅಮ್ಮ?
ಇಲ್ಲ. ಆರಾಮಿಂದ ಕಷ್ಟಪಡ್ತೀವಿ, ಕೂಲಿ ಮಾಡ್ತೀವಿ, ಅವಾಗ ಸುರಿತಾ ತಿಂತೀವಿ ಅಷ್ಟೇ.
ನಿಮ್ ಕೆಲ್ಸ ಆಯ್ತು, ತಾವಾಯ್ತು.
ಹೌದು ಅಷ್ಟೇ.
ಓಕೆ, ಈಗ ಎಲ್ಲದ ರೇಟ್ಗಳು ಜಾಸ್ತಿ ಆಗ್ತಿದೆಯಲ್ಲ, ನಿಮ್ಮ ಜೀವನದ ಮೇಲೆ ಹೆಂಗ್ ಹೊಡೆತ ಬೀಳ್ತಾ ಇದೆಯಮ್ಮ?
ದೇವ್ರ ಬಿಟ್ಟ ಪಾಡು ಅಷ್ಟೇ. ಏನು ಅದೇ
ದೇವರಿಟ್ಟ ಪಾಡು, ಅಧಿಕಾರಿಗಳಿಟ್ಟ ಪಾಡಲ್ಲ ಇದು.
ದೇವರು ಮಾಡ.
ಅಮ್ಮ ನಿಮ್ಮ ಹೆಸರು?
ಮೊನ್ನೆಯಮ್ಮ
ಹೆಂಗಿದ್ದೀರಾ?
ಇದೇನಮ್ಮ ಕಾಯಿಲೆ, ಮೈ ಚೆಂದಾಗಿಲ್ಲ, ಜ್ವರ, ತಲೆನೋವು
ಎಲ್ಲ ಎಲ್ಲ ನೋವುಗಳಿದಾವ ಹಂಗಾರೆ.
ಎಲ್ಲ ನೋವಾಯ್ತಮ್ಮ.
ಎಷ್ಟು ವಯಸ್ಸಮ್ಮ ನಿಮ್ಗೆ?
ನಮಗೆ ಗೊತ್ತಿಲ್ಲ, ಗಾಂಧಿ ಸಾಯುವಾಗ 3 ವರ್ಷ ಅಂತಮ್ಮ.
ಓ, ಗಾಂಧೀಜಿಯವ್ರು ಸಾಯುವಾಗ ಈ ಅಮ್ಮ 3 ವರ್ಷದವ್ರಂತೆ.
3 ವರ್ಷ ಇದೆ. ಎಲ್ಲ ನೋಯ್ತೈತಮ್ಮ, ಹೊಟ್ಟೆ ಎಲ್ಲ ನೋಯ್ತೈತೆ, ನಿದ್ದೆ ಬರಲ್ಲ ರಾತ್ರಿ ಹೊತ್ತು.
ಗಾಂಧೀಜಿ ಕಾಲದವ್ರು ತಾವು.
ಅಲ್ಲೆಲ್ಲ ಅರ್ಧ ಅರ್ಧ ಹೋಗ್ಬಿಡ್ತು, ಅಲ್ಲಿ ನೋವು ಬರ್ತೈತೆ.
ಹ್ಮ್
ಒಂದು ನೋವು ಇಲ್ಲ ಏನಮ್ಮ, ಏನಾನ ಕೊಟ್ಟರೆ ತಿಂದ್ಬಿಟ್ಟು ಸತ್ತೋಗ್ಬಿಡ್ವೆ ಅಮ್ಮ. ಏನಕ್ಕೆ ಇರ್ಬೇಕು, ಯಾರು ಇಲ್ಲ, ಎಲ್ಲ ಹೋಗ್ಬಿಟ್ರು, ಮಕ್ಕಳೆಲ್ಲ ಸತ್ತೋಗ್ಬಿಟ್ರು.
ನೀವು ಒಬ್ರೇ ಇರೋದಾ?
ಒಬ್ಳೆ ಅಮ್ಮ.
ಒಬ್ರೇ ಇರೋದು. ಏನ್ ಕೆಲ್ಸ ಮಾಡ್ತೀರಮ್ಮ ತಾವು?
ಏನು ಕೆಲಸ ಇಲ್ಲಮ್ಮ.
ಏನು ಕೆಲ್ಸ ಇಲ್ಲ. ಮತ್ತೆ ಊಟ ಹೆಂಗೆ, ಜೀವನ ಹೆಂಗೆ, ಅಡ್ಗೆ ಮಾಡ್ಕೊಡೋದು ಯಾರು?
ನಮ್ಮ ಅಳಿಯ ಹೋಟ್ಲೆಲ್ಲ ಶಶಿ ಊಟ ಇಸ್ಕೊಡ್ತಾರೆ.
ಊಟ ಇಸ್ಕೊಡ್ತಾರೆ.
ಹ್ಞೂ.
ನಿಮ್ಗೆ ದುಡ್ಡು ಬರ್ತಿದ್ಯಾ 2000 ರೂಪಾಯಿ?
ಇಲ್ಲಮ್ಮ, ಇಲ್ಲಮ್ಮ, ಪಿಂಚಣು ಇಲ್ಲ, ಯಾವುದು ಬರಲ್ಲಮ್ಮ.
ಯಾವ್ದು ಬರಲ್ಲ. ಪಿಂಚಣಿ ಬರ್ತಿದ್ಯಾ? ಯಾವ್ದು ಬರಲ್ಲ ಗೌರ್ಮೆಂಟ್ ಇಂದ.
ನಮ್ಮ ಮೊಮ್ಮಗಳೆಲ್ಲ ಹಾಳು ಮಾಡಿಬಿಟ್ರು ಪಿಂಚಣೆಲ್ಲ.
ಅವ್ರೇ ತಗೋತಿದಾರೆ.
ಒಂದು 2 ತಿಂಗಳು ಬರ್ತಾ ಇತ್ತು, ಅದು ತಗೊಂಡೋಗಿ ಆ ಚೀಟಿ ಎತ್ಕೊಂಡೋಗಿ ಯಾರಿಗೋ ಕೊಟ್ಬಿಟ್ಟು ಆ ಮುಂದೆ ಹಾಳು ಮಾಡಿಬಿಟ್ಲು.
ಹ್ಮ್ ಹ್ಮ್
ತಿರ್ಗಾ ಇನ್ನೊಂದು ಮಾಡಿದೆ, ಅದು 2 ದಿವಸ ಬರ್ತಾ ಇತ್ತು, 2 ತಿಂಗಳು. ಅದನ್ನು ತಗೊಂಡೋಗಿ ಯಾರಿಗೋ ಕೊಟ್ಬಿಟ್ಟು ಅವರು ಬೇರೆ ಮಾಡ್ಕೊಂಡು ಯಾವುದು ಇಲ್ಲ.
ಏನೇನ್ ಪ್ರಾಬ್ಲಮ್ಗಳಿದಾವಮ್ಮ ನಿಮ್ ಏರಿಯಾದಲ್ಲಿ? ಏನ್ ಸಮಸ್ಯೆ ಇದೆ?
ಇದಮ್ಮ ಮೈ ಕಾಯಿಗಿನ ನೋವು, ಒಳ್ಳೆ ಊಟ ಇಲ್ಲ, ಹೋಟ್ಲಲ್ಲಿ ಬರೀ ಬೇಳೆ ಸಾರು.
ಆರಾಮ. ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ಸೆಲ್ವಿ ಅಂತ.
ಏನೇನ್ ಸಮಸ್ಯೆ ಇದೆ ನಿಮ್ಮ ಏರಿಯಾದಲ್ಲಿ?
ಏರಿಯಾದಲ್ಲಿ ಏನು ನೀರ್ ಸಮಸ್ಯೆನೇ ಜಾಸ್ತಿ. ಈ ಕಡೆ ನೋಡಿದ್ರೆ ಇದು ರಸ್ತೆಗಳಲ್ಲಿ ಸಮಸ್ಯೆ, ಒಂದು ಗಾಡಿ ನಿಲ್ಸಕ್ಕೆ ಒಂದು ಸಮಸ್ಯೆ. ಅದೇ ಮಳೆ ಬಂದ್ರೆ ಏನ್ ಮನೆ ಒಳಗಡೆನೆ ನೀರ್ ಬರುತ್ತೆ, ಆ ತರಾನು ಇದೆ.
ಗಾಡಿ ನಿಲ್ಸಕ್ ಸಮಸ್ಯೆ. ಆ ತರನು ಇದೆ. ನೀರಿನ ಸಮಸ್ಯೆ ಅಂತಿದ್ದೀರಲ್ಲ, ಹೆಂಗೆ ಅಮ್ಮ? ನೀರ್ ಬಿಡೋದೇ ಇಲ್ವಾ ಅಥವಾ ಲೇಟ್ ಆಗಿ ಬಿಡ್ತಾರಾ? 2 ದಿನಕ್ಕೊಂದ್ಸಲ ಬಿಡ್ತಾರಾ ಹೆಂಗೆ?
2 ದಿನಕ್ಕೆ ಒಂದ್ಸಲನೇ, ಒಂದಿನ ಬಿಟ್ರೆ ಒಂದಿನ.
1 ಅವರ್ ಬಿಡ್ತಾರೆ, ಸಾಕಾಗುತ್ತೆ 1 ಅವರ್ ಬಿಟ್ರೆ.
ಇವತ್ ಬಿಡ್ತಾರೆ, ಒಂದ್ ಅವರ್ ಅಷ್ಟೇ. ಸಾಕಾಗಲ್ವೇ? ಸಾಕಾಗ್ದಿರಾನೆ ಒದ್ದಾಡ್ತಾ ಇದ್ದೀವಿ.
ಬೇರೆ ಏನೇನ್ ಪ್ರಾಬ್ಲಮ್ ಇದಾವೆ?
ಏನ್ ನಮ್ಗದೇ ರೋಡ್ ಪ್ರಾಬ್ಲಮ್ಮೇ ಹೇಳದ್ನಲ್ಲ, ರಸ್ತೆ ಪ್ರಾಬ್ಲಮ್ಮು.
ಓಕೆ, ಈಗ ಎಲ್ಲಾದ್ರ ಬೆಲೆ ಏರಿಕೆ ಆಗ್ತಿದ್ಯಲ್ಲಮ್ಮ, ದುಡ್ಡನ್ನ ಕೂಡಿಡ್ತಾ ಇದ್ದೀರಾ ಹೆಂಗೆ?
ಎಲ್ಲಿ ಕೂಡಿಡಕ್ಕಾಗುತ್ತೆ? ತಿನ್ನಕ್ಕೆ ಸಾಕಾಗಲ್ಲ ಬರೋ ಸಂಬಳ, ಎಲ್ಲಿಂದ ಕೂಡಿರಕ್ಕಾಗುತ್ತೆ ಹೇಳಿ ನೋಡೋಣ.
ಈಗೆಲ್ಲ ರೇಟ್ ಜಾಸ್ತಿ ಆಗ್ತಿದ್ಯಲ್ಲ, ತಮ್ಗೇನಾದ್ರೂ ಹೊರೆ ಆಗ್ತಿದ್ಯಾ?
ಹೌದು,
ಪರವಾಗಿಲ್ವಾ?
ಹೊರೇನೆ ಏನು ಪರವಾಗಿಲ್ಲ ಅನ್ನಂಗೆ ಇಲ್ಲ, ಏನಕ್ಕೂ ಇಲ್ಲ ನಮ್ಗೆ. ಇವಾಗ ಏನ್ ಬದುಕಕ್ಕೆ ದಾರಿ ಇಲ್ದಿರೋ ತರಾನೇ ಕುತ್ಕೊಂಡಿದೀವಿ.
ಮತ್ತೆ 2000 ರೂಪಾಯಿ ಬರ್ತಾ ಇದೆಯಲ್ಲ, ಅದ್ ಹೆಂಗ್ ಹೊರೆ ಆಗುತ್ತಮ್ಮ?
2000 ರೂಪಾಯಿ ಬಂದ್ರೆ ಬಾಡಿಗೆಗೆ ಸಾಕಾಗಲ್ವೇ? ಏನ್ ಮಾಡೋ, ಕೆಲ್ಸಕ್ಕೆ ಇಲ್ಲ, ಅದ ಹೆಚ್ಚಾಗಿ ಸಂಬಳನೂ ಇಲ್ಲ. ಕೇಳಿದ್ರೆ ಮಾಡಿದ್ರೆ ಮಾಡಿ, ಬಿಟ್ರೆ ಬಿಡಿ ಅಂತಾರೆ.
ಯಾರು
ಕೆಲ್ಸ ನಾವು ಮಾಡೋ ಕೆಲ್ಸದಲ್ಲಿ
ಈಗ ಅಧಿಕಾರಿಗಳು, ಜನನಾಯಕರು ಜನರಿಗೋಸ್ಕರ ಕೆಲಸ ಮಾಡ್ತಿದಾರ ಅಂತ ಅನ್ಸುತ್ತೆ.
ಏನೋ ಅಲ್ಲಲ್ಲಿ ಮಾಡ್ತಾರೆ, ಅದೇ ನಮ್ಗಷ್ಟಾಗಿ.
ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಹೋಗಿದ್ರಿ ಅಮ್ಮ?
ನಾವೆಲ್ಲೂ ಹೋಗಿಲ್ಲಮ್ಮ, ಇಲ್ಲಿ ಮಾಗಡಿ ರೋಡಿಂದ ಇಲ್ಲಿ ಇದು ಮಾರ್ಕೆಟು ಅಷ್ಟೇ, ಬೇರೆ ಎಲ್ಲೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ.
ಯಾಕೆ ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಿಲ್ಲ ನೀವು? ಯಾಕೆ
ಹೋಗ್ಬೇಕಂದ್ರೆ ಹೋಗಕ್ ಆಗ್ತಾ ಇಲ್ವೇ, ಕೆಲ್ಸ
ಹೋಗಕ್ ಆಗ್ತಿಲ್ಲ? ಕೆಲ್ಸಗಳ ಜಂಜಾಟದಲ್ಲಿ ಬೆಂಗಳೂರು ಬಿಟ್ಟು ಹೋಗಕ್ ಆಗ್ತಿಲ್ಲ.
ಆಗ್ತಿಲ್ಲ.
ಹಂಗಿದ್ರೆ ಇನ್ನು ಕೆಲ್ಸಕ್ ಒಂದಿನ ರಜೆ ಅಂತ ಕೊಡ್ಬೇಕು ಗೌರ್ಮೆಂಟ್ ಇಂದ. ಅದೊಂದ್ ಕೊಟ್ರೆ ಆರಾಮಾಗಿ ರಜೆ ದಿನ ಸುತ್ತಾಡ್ಕೊಂಡ್ ಬರ್ಬೋದಲ್ವಾ?
ಗೌರ್ಮೆಂಟ್ ಅವ್ರು ಕೊಡೋದು ಗೌರ್ಮೆಂಟ್ ಆಫೀಸಿಗೆ ಕೊಡ್ತಾರೆ, ಪ್ರೈವೇಟ್ ಇದಕ್ಕೆ ಯಾರು ಕೊಡ್ತಾರೆ?
ಪ್ರೈವೇಟ್ ನೀವು ಅಪ್ಲೈ ಮಾಡ್ಕೋಬೇಕು.
ನಾವು ಮಾಡಿದ್ರೆ ತಾನೇ ಸಂಬಳ. ಇವಾಗ ಈ ದಿನ ಕೂಲಿಗೆ ಹೋದ್ರೆ ಸಂಬಳ ಸಿಗುತ್ತೆ, ಇಲ್ಲ ಅಂದ್ರೆ ಎಲ್ಲಿ ಲೀವ್ ಹಾಕಿದ್ರೆ ಇಲ್ಲ ಅಷ್ಟೇ.
ಇಲ್ಲ, ದುಡಿದ್ರೆ ಕಾಸು, ದುಡಿದಿಲ್ಲ ಅಂದ್ರೆ ಇಲ್ಲ.
ಇಲ್ಲ ಅಂದ್ರೆ ಇಲ್ಲ.
ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ಬಂದು ಒಂದು 10 ವರ್ಷ ಆಯ್ತು.
10 ವರ್ಷ ಆಯ್ತು. ಕನ್ನಡ ಕಲ್ತಿದ್ದೀರಾ?
ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ತೆಲುಗು ಮಾತಾಡ್ತೀನಿ.
ಜಾಸ್ತಿ ತೆಲುಗು ಮಾತಾಡ್ತೀರಾ. 10 ವರ್ಷ ಆಯ್ತು, ಕನ್ನಡ ಪರ್ಫೆಕ್ಟ್ ಕಲಿಬೇಕಲ್ವಾ ಸರ್?
ಅಲ್ಲ ಓದಿಲ್ಲ.
ಓದಿಲ್ಲ. ಓದೋದಕ್ಕೂ ಮಾತಾಡೋದಕ್ಕೂ ವ್ಯತ್ಯಾಸ ಇದೆ.
ಆಯ್ತು, ಮಾತಾಡ.
ಬಟ್ ಕನ್ನಡ ಕಲಿತೀರಲ್ವಾ? ಸರ್, ಹೆಂಗಿದೆ ಜೀವನ?
ಜೀವನ ಏನ್ ಎಲ್ಲ ಬಸ್ ಎಲ್ಲ ಫ್ರೀ ಬಿಟ್ಬಿಟ್ರು, ಏನ್ ಬಾಡಿಗೆ ಇಲ್ಲ ಏನಿಲ್ಲ, ಏದೋ ಎಷ್ಟು ಸಂಪಾದನೆ ಬರ್ತದ ಅದು ಮಾಡ್ಕೊಂಡು ಹೋಗ್ತೀವಿ.
ಪ್ರಾಬ್ಲಮ್ಗಳು ಇದು ಹೇಗಿದಾವೆ?
BP sugar ಆಯ್ತು ನಮ್ಗೆ, ಎಷ್ಟು ಬರ್ತದೋ ಅಷ್ಟು ಮಾಡ್ಕೊಂಡು ಹೋಗ್ತೀವಿ.
ಈಗ ಫ್ರೀ ಬಸ್ ಬಿಟ್ಟಿರೋದ್ರಿಂದ ಆಟೋ ಡ್ರೈವರ್ಸ್ ಗಳಿಗೆ ಹೆಂಗೆ ಪ್ರಾಬ್ಲಮ್ ಆಗ್ತಿದೆ?
ಪ್ರಾಬ್ಲಮ್ ಐತೆ, ಬಾಡಿಗೆ ಇಲ್ಲ, ಎಲ್ಲ ಬಸ್ಸಲ್ಲಿ ಹೋಗ್ತಾರೋ, ಏನಿಲ್ಲ, ಏನ್ ಸಂಪಾದನೆ ಇಲ್ಲ, ಏದೋ ಎಷ್ಟು ಬರ್ತದೋ ಅಷ್ಟು ಮಾಡ್ಕೊಂಡು ಹೋಗ್ತೀವಿ. ಹಳೆ ಗಾಡಿ ನಮ್ದು.
ಓಕೆ, ಎಷ್ಟು ವರ್ಷದಿಂದ ಇದ್ದೀರಾ ಸರ್ ಇಲ್ಲಿ ಬೆಂಗಳೂರಲ್ಲಿ? ಅಥವಾ ಬೆಂಗಳೂರಲ್ಲೇ ಹುಟ್ಟು ಬೆಳೆದಿದ್ದ?
ಇಲ್ಲಿ ಬಂದು ಒಂದು 30 ವರ್ಷ ಆಯಿತು.
30 ವರ್ಷ. ಬೆಂಗಳೂರಿನ ಜೀವನ ಹೆಂಗಿದೆ?
ಜೀವನ ಸ್ವಲ್ಪ ಕಷ್ಟ,
ತುಂಬಾ ಕಷ್ಟ. ಯಾಕೆ ಕಷ್ಟ ಅಷ್ಟೊಂದು?
ಬಿಸ್ನೆಸ್ ಕಮ್ಮಿ.
ಹೌದು.
ಜೀವನದ ಮೇಲೆ ಎಷ್ಟು ಹೊಡೆತ ಬೀಳ್ತಿದೆ?
ಅವತ್ತು ದುಡಿದಿರೋದು ಅವತ್ತೇ ಖರ್ಚಾಗುತ್ತೆ.
ಯಾಕೆ ಸರ್?
ಅದೇ ಹೆಂಗೆ ವ್ಯಾಪಾರ ಕಮ್ಮಿ, ಲಾಭ ಕಡಿಮೆ, ಹಂಗಾಗ್ಬಿಟ್ಟಿದೆ.
ಮುಂಚೆ ಎಲ್ಲ ಹೇಗಿತ್ತು?
ಮುಂಚೆ ಪರವಾಗಿಲ್ಲ, ನಡೀತಾ ಇತ್ತು, ಇವಾಗ ಕಮ್ಮಿನೇ.
ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ?
ಇಲ್ಲಂದ್ರೆ ನೀರು ಸ್ವಲ್ಪ ಪ್ರಾಬ್ಲಮ್, ಇಲ್ಲೇ ನೀರಿನದು ಸ್ವಲ್ಪ ಪ್ರಾಬ್ಲಮ್, ಆಮೇಲೆ ರೋಡ್ಗಳು ಸ್ವಲ್ಪ ಪ್ರಾಬ್ಲಮ್. ಹೌದು.
ನೀರಿನ ಸಮಸ್ಯೆನೇ ಜಾಸ್ತಿ ಹೇಳ್ತಾ ಇದ್ದಾರೆ. ಇಫ್ ಏನಾದ್ರೂ ನೀರ್ ಬಿಡದೆ ಹೋದ್ರೆ ತಾವೆಲ್ಲ ಏನ್ ಮಾಡ್ತೀರಾ?
ನೀರಂದ್ರೆ ಸ್ವಲ್ಪ ಕಮ್ಮಿ ಯೂಸ್ ಮಾಡಿಕೊಂಡು ಹಂಗೆ ಫಾಲೋಅಪ್ ಮಾಡ್ತೀವಿ. ಹೌದು.
ಸರ್, ಈಗ ಎಲ್ಲದರ ದರಗಳು ಜಾಸ್ತಿ ಆಗ್ತಿದೆ, ಬೆಲೆಗಳು ಜಾಸ್ತಿ ಆಗ್ತಿರೋದ್ರಿಂದ ನಿಮ್ಮ ಜೀವನದ ಮೇಲೆ ಹೆಂಗೆ ಎಫೆಕ್ಟ್ ಆಗ್ತಿದೆ?
ಜೀವನ ಅಂದ್ರೆ ನಮ್ದು ಅದೇ ತುಂಬ ಕಷ್ಟನೇ, ಬಾಡಿಗೆ ಕಟ್ಟೋದು, ಆಮೇಲೆ ಅವತ್ತವತ್ತು ಖರ್ಚಿಗೆ ಕಷ್ಟನೇ.
ತಮ್ಮ ಹೆಸರು?
ರಾಜು ಅಂದ್ಬಿಟ್ಟು.
ಹೇಗಿದೆ ಸರ್ ಜೀವನ?
ಜೀವನ ಚೆನ್ನಾಗಿ ಓಡ್ತಾ ಇದೆ ಮೇಡಮ್.
ಚೆನ್ನಾಗಿ ಓಡ್ತಿದೆ ಫುಲ್.
ಹೆಂಗಿದೆ ಈ ತರ ರೋಡ್ಗಳಿದ್ರೆ ಜೀವನ ಓಡೋದಂಗೆ ನಿಮ್ಗೆ. ಯಾವತ್ ಹೆಂಗ್ ಬೀಳ್ತೀವಿ, ಯಾವತ್ ಹೆಂಗ್ ಹೋಗುತ್ತೆ.
ಹೆಂಗೆ ಸರ್
ಅದು ಮೊನ್ನೆನೂ ಬಿದ್ದೆದ್ ಬಂದಿದ್ವಿ ಅಲ್ಲಿ ಕಾರ್ನರ್ ಅಲ್ಲಿ. ರೋಡ್ಗಳು ಸರಿ ಇಲ್ಲ ಮೇಡಮ್ ನಮ್ಮ ಇದ್ರಲ್ಲಿ, ನಮ್ಮ ಏರಿಯಾದಲ್ಲಿ ರೋಡ್ಗಳು ಸರಿಗಿಲ್ಲ.
ನಿಮ್ಮ ಏರಿಯಾದಲ್ಲಿ?
ನೀರಿನ ವ್ಯವಸ್ಥೆ ನಾವೇನ್ ಮೋಸ ಹೇಳಂಗಿಲ್ಲ, ನೀರಿನ ವ್ಯವಸ್ಥೆ ಪರವಾಗಿಲ್ಲ ನಮ್ಗೆ. ಮಿಕ್ಕಿದೇನಿಲ್ಲ ತೊಂದರೆಗಳು ಬಗ್ಗೆ ನಮ್ಗೆ ದಯವಿಟ್ಟು ರೋಡ್ಗಳನ್ನ ಸ್ವಲ್ಪ ಬೇರೆ ಸದ್ಯಕ್ಕೆ ಯಾವ್ದು ಇಲ್ಲ ಮೇಡಮ್ ಅವ್ರೆ.
ಬೇರೆ ಏನಿಲ್ಲ ಸರ್? ರೋಡಿನ ಸಮಸ್ಯೆ ಎಷ್ಟು ವರ್ಷದಿಂದ?
ಮೇಡಮ್ ಆಕ್ಚುಲಿ ತುಂಬಾ ವರ್ಷದಿಂದ ಇದೆ, ಆಲ್ಮೋಸ್ಟ್ ತುಂಬಾ ವರ್ಷದಿಂದ ಇದೆ. ಆಲ್ಮೋಸ್ಟ್ ಪ್ಯಾಚ್ ಹಾಕ್ತಾರೆ, ತಿರ್ಗಾ ಎತ್ತುತ್ತಾರೆ, ತಿರ್ಗಾ ಪ್ಯಾಚ್ ಹಾಕ್ತಾರೆ, ಮಾಡ್ತಾನೆ ಇರ್ತಾರೆ. ಒಂದೇ ಸದನ ಕ್ಯೂರ್ ಮಾಡ್ಬೋದಾಗಿತ್ತಲ್ಲ ಅವರು. ಏನ್ ಅವಾಗ ಅವಾಗ ಪ್ಯಾಚ್ ಹಾಕೋದು ನೋಡಿ, ಎಲ್ಲ ದಿನ ಹೆಂಗೋಗಿದೆ, ಒಂದೊಂದು ಅಲ್ಲ ಎಷ್ಟೆಷ್ಟು ದಪ್ಪ ಇದೆ, ಎಲ್ಲ ಬಿದ್ದಿ ಎದ್ದು ಹೋಗ್ತಾ ಇರ್ತೀವಿ. ಮಳೆಗಾಲ ಬಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಮೇಡಮ್ ನಮ್ಮ ಏರಿಯಾದಲ್ಲಿ. ನಾನೇ ಹೇಳ್ತಾ ಇದ್ದೀನಲ್ಲ, ಮೊನ್ನೆನೇ ಸ್ಕಿಡ್ ಆಗಿ ನಾವು ಬಿದ್ದಿದ್, ನನ್ನ ಮಗನೂ ಬಂದು ಮೊನ್ನೆ ಬಿದ್ದಿದ್ ಬಂದ ಅಲ್ಲದಲ್ಲಿ ಎಲ್ಲ ಬಿದ್ದಿ.
ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದ್ರು ತಿಳಿಸಿದ್ದೀರಾ?
ಏನು ಮೇಡಮ್ ಎಲ್ಲ ಇದ್ದಾರಲ್ಲ ಮೇಡಮ್, ದೊಡ್ಡ ದೊಡ್ಡವರು ಇದ್ದಾರೆ, ಅವರೇ ತಿಳಿಸ್ಬೇಕು. ನಿಮ್ಮಂಥವ್ರ ಹತ್ರ ನಾವು ಹೇಳ್ತೀವಿ.
ಓಕೆ, ನಿಮ್ಮ ಪಾಯಿಂಟಿಗೆ ಬರೋಣ. ದೊಡ್ಡ ದೊಡ್ಡವ್ರು ಇದಾರೆ, ನಮ್ಗೆ ಯಾಕೆ ಅಂತಿದ್ದೀರಾ? ಹಂಗಿದ್ರೆ ಓಟ್ಗಳನ್ನ ದೊಡ್ಡವ್ರು ಮಾತ್ರ ಹಾಕದ, ನೀವು ಹಾಕದ?
ಇಲ್ಲ ಇಲ್ಲ, ನಾನು ಏನ್ ನಮ್ಮನ್ನಿಲ್ಲ, ದೊಡ್ಡ ದೊಡ್ಡ ಅಧಿಕಾರಿಗಳು ಇದ್ದಾರಲ್ಲ ಮೇಡಮ್ ಅವರೇ, ನಾನು ನಿಮ್ಮ ಹತ್ರ ಹೇಳಕ್ ಆಗುತ್ತೆ. ಇವಾಗ ನಮ್ಮನ್ನ ಬಂದು ನೀವು ಕೇಳಿದ್ರೆ ನಿಮ್ಮ ಹತ್ರ ಆಗುತ್ತೆ. ಆ ತರ ಬೊಮ್ಮತ್ತು ಅವ್ರು ದೊಡ್ಡ ದೊಡ್ಡ ಅಧಿಕಾರಿ ನಿಮ್ ಸಮಸ್ಯೆ ಏನಂತ ಕೇಳಿದ್ರೆ ನಾವು ಹೇಳ್ತೀವಿ.
ಅಂದ್ರೆ ನೀವು ಓಕೆ ಅಧಿಕಾರಿಗಳಿಗೆ, ನೀವು ಅಧಿಕಾರಿಗಳಿಗೆ ಕೇಳಕ್ ಆಗಲ್ಲ ಅಂತ ಹೇಳ್ತಿದ್ದೀರಾ.
ಎಲ್ಲಿ ಹೋಗೋದು ಅವ್ರನ್ನ, ಎಲ್ಲಿ ಹೋಗಿ ಹುಡ್ಕೋದು ನಾವು? ಅವ್ರನ್ನ ಹೋಗಿ ಎಲ್ಲಿ ಹೋಗಿ ಹುಡ್ಕೋದು ಹೇಳಿ? ಅವ್ರು ಎಲ್ಲೆಲ್ಲೋ ಇರ್ತಾರೆ, ನಮ್ಗೆ ಗೊತ್ತಾಗತ್ತಾ? ಅದಕ್ಕೆ ತಕ್ಕಂಗೆ ಲೀಡರ್ಸ್ಗಳೆಲ್ಲ ಇರ್ತಾರಲ್ಲ, ಅವರೆಲ್ಲ ಬಂದು ನಮ್ಗೆ ಏನ್ ಸಮಸ್ಯೆ ಏನ್ ಪ್ರಾಬ್ಲಮ್ ಅಂತ ಕೇಳಿದ್ರೆ ನಾವು ಹೇಳ್ಬೋದು ಅದನ್ನ.
ಸರಿ ಸರ್, ಈಗ ನಾನು
ಈ ತರ ಸಮಸ್ಯೆಗಳಿದೆ, ಈ ತರ ಪ್ರಾಬ್ಲಮ್ಗಳೈತೆ ನೋಡಿ, ಹಿಂಗ್ ವ್ಯವಸ್ಥೆ ಇದೆ ಹಿಂಗೆ ಅಂತ ಹೇಳ್ಬೋದು. ಅವರು ದೊಡ್ಡ ಅಧಿಕಾರಿಗೆ ತಿಳಿಸ್ತಾರೆ. ನಮ್ಗೆ ಬರೋರು ಕೆಲವ್ರು ಯಾರು ಇಲ್ವಲ್ಲ ನಮ್ಗೆ.
ಹಾಗಾದ್ರೆ ಸರ್ ನನ್ನದೊಂದು ಪ್ರಶ್ನೆ ಏನು ಅಂತಂದ್ರೆ, ಅಧಿಕಾರಿಗಳು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರಾ?
ಅಧಿಕಾರಿಗಳು ನನಗ್ ಕಂದಂಗೆ ಕೆಲಸ ಮಾಡ್ತಾ ಇದ್ದಾರೆ, ಒಟ್ಟು ನಮ್ಗೆ ಗೊತ್ತಿರಂಗೆ ರೋಡಿನ ವ್ಯವಸ್ಥೆ ಮಾಡ್ತಾ ಇಲ್ಲ. ಅದೊಂದೇ ಪ್ರಾಬ್ಲಮ್. ನಾನು ಇರೋದ್ರ ಓಪನ್ ಆಗಿ ಹೇಳ್ತೀನಿ ನಾನು, ನನಗೆ ರೋಡಿನ ವ್ಯವಸ್ಥೆನೇ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಬಟ್ ಇನ್ನೇನ್ ತೊಂದರೆ ಇಲ್ಲ, ಕರೆಂಟ್ ವ್ಯವಸ್ಥೆ ಓಕೆ, ಆಲ್ಮೋಸ್ಟ್ ಓಕೆ. ಬಟ್ ನೀರಿನ ವ್ಯವಸ್ಥೆನೂ ಓಕೆ. ಇವಾಗ ಏನ್ ನೀರಿನ ವ್ಯವಸ್ಥೆ ಸಮಸ್ಯೆ ಇತ್ತು, ಇವಾಗ ಸಮಸ್ಯೆ ಇಲ್ಲ.
ಓಕೆ, ಬೆಲೆ ಏರಿಕೆ ಹೆಂಗಿದೆ ಸರ್?
ಹೌದು ಮೇಡಮ್, ಬೆಲೆ ಏರಿಕೆ ತುಂಬಾ ಜಾಸ್ತಿ ಇದೆ ಮೇಡಮ್. ಎಣ್ಣೆ ರೇಟು 145 ರೂಪಾಯಿ, 150 ರೂಪಾಯಿ ಕೊಟ್ಟು ಒಂದು ಲೀಟರ್ ಎಣ್ಣೆ ಅಷ್ಟಿದೆ ಮೇಡಮ್. ತೊಂದರೆಗಳಿದೆ. ಅಕ್ಕಿ ರೇಟು 80 ರೂಪಾಯಿ, 90 ರೂಪಾಯಿ ಇದೆ. ಇನ್ನು ತುಂಬಾ ಕಷ್ಟ ಇದೆ ಮೇಡಮ್ ಅವರೇ.
ಮೇಡಮ್ ಅವ್ರನ್ನ ಕೇಳೋಣ, ಯಾಕಂದ್ರೆ ಮನೆ ನಡ್ಸೋದು ಹೆಣ್ಮಕ್ಳು, ಅಫ್ಕೋರ್ಸ್ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಮನೇಲಿ ಎಷ್ಟೆಲ್ಲ ಕಷ್ಟ ಇದೆ ಅಂತ ಹೇಳಿ. ಹೆಂಗೆ ನೀವು ಇದನ್ನೆಲ್ಲ ಸಂಭಾಳಿಸ್ಕೊಂಡು ಹೆಂಗ್ ಹೋಗ್ತಿದ್ದೀರಾ?
ಹೆಂಗೋ ಈ ಬರೋ ಸಂಬಳದಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಟ್ ಎಲ್ಲ ಬೆಲೆ ಏರಿಕೆ ಎಲ್ಲ ಜಾಸ್ತಿ ಇದೆ, ಸ್ವಲ್ಪ ಕಡಿಮೆ ಮಾಡ್ಬೇಕು.
ಈಗ ಹೆಣ್ಮಕ್ಳಿಗೆ ಈ ಜೀರಿಗೆ ಡಬ್ಬಲಿ, ಸಾಸಿವೆ ಡಬ್ಬಲೆಲ್ಲ ದುಡ್ಡಿಡುವಂತ ಒಂದು ಲೈಕ್ ಚಟ ಅಂತಾನೆ ಹೇಳ್ಬೋದು.
ಅದಿಲ್ಲ ಮೇಡಮ್, ಇವಾಗ ಅದೆಲ್ಲ ನಾವು ಇಡ್ತಾ ಇಲ್ಲ, ಯಾವ್ದು ಬರೋದೇ ಸರಿ ಹೋಗ್ತಾ ಇದೆ.
ಸೊ ಅದು ನೀವು
ಇಲ್ಲಿ ನಾವು ಸೇವ್ ಮಾಡಕ್ಕೆ ಆಗ್ತಾ ಇಲ್ಲ, ಸೇವಿಂಗ್ಸ್ ಮಾಡಕ್ಕೆ ಆಗ್ತಾ ಇಲ್ಲ.
ಯಾಕೆ?
ನಾವೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್, ಯಾರೋ ದೊಡ್ಡ ದೊಡ್ಡವ್ರು ಇಡ್ಬೋದೇನೋ, ನಮ್ಗೆ ಬರೋ ಇದ್ರಲ್ಲಿ ದುಡಿಮೆಯಲ್ಲಿ ಕರೆಕ್ಟಾಗಿ ಜೀವನ ಮಾಡ್ಕೊಂಡು ಹೋಗಕ್ ಆಗುತ್ತೆ ಅಷ್ಟೇ. ಈಗ ಸಾಸಿವೆ ಡಬ್ಬ, ಜೀರಿಗೆ ಡಬ್ಬದಲ್ಲೆಲ್ಲ ಯಾವ್ದು ಸೇವಿಂಗ್ಸ್ ಆಗ್ತಾ ಇಲ್ಲ. ಮಕ್ಕಳ ಓದ್ಸೋದಕ್ಕೆ ಅದಕ್ಕೆ ಸರಿ ಇದೆ. ಫಸ್ಟ್ ಅಂದ್ರೆ ನಮಗ್ ಬರೋ ಇದ್ರಲ್ಲಿ ಅದು ಹೊರೇನೆ, ನಮ್ಮ ಸಂಪಾದನೆಯಲ್ಲಿ ಹೊರೆ ಇದೆ ಜಾಸ್ತಿ. ಮಿಡ್ಲ್ ಕ್ಲಾಸ್ಗೆ ಬಹಳ ಪ್ರಾಬ್ಲಮ್ ಇದರಿಂದ. ತುಂಬಾ ಲೋಯೆಸ್ಟ್ ಅವ್ರಿಗೂ ಏನೂ ಇರಲ್ಲ, ಬಿಲೋ ಪಾವರ್ಟಿ ಲೈನ್ಗೂ ಏನೂ ಇರಲ್ಲ, ತುಂಬಾ ದೊಡ್ಡದವ್ರಿಗೂ ಏನೂ ಪ್ರಾಬ್ಲಮ್ ಇರಲ್ಲ. ಅಂದ್ರೆ ಚೆನ್ನಾಗಿರೋರ್ಗೆ, ನಮ್ಮಂತ ಮಿಡ್ಲ್ ಕ್ಲಾಸ್ ಅವ್ರಿಗೆ ಬಹಳ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತೀವಿ, ಎಲ್ಲಾದ್ರಲ್ಲೂ ಪ್ರಾಬ್ಲಮ್.
ನೋಡಿ ಮೇಡಮ್ ಅವರೇ, ಸ್ಕೂಲ್ ಮಕ್ಳು ಕರ್ಕೊಂಬರಕ್ಕೆ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಇಲ್ಲಿ ರೋಡ್ಗಳು ಅಲ್ಲಾದಿನೇ ಇದೆ, ಮಳೆ ಬಂದರೆ ನೀರುಗಳು ಹಂಗಂಗೆ ನಿಂತ್ಕೊಂಡಿರ್ತದೆ, ಹೋಗೋ ಬರೋಕೆ ತುಂಬ ಕಷ್ಟ ಇದೆ. ಇಲ್ಲಿ MLA ಆಗಿ 4 ಸಲ ಆಗಿದ್ದಾರೆ, ಹಾಗೂ ರೋಡ್ಗಳು ಒಂದು ಮಾಡಿಲ್ಲ. ಅವ್ರಿಗೆ ವರ್ಷಕ್ಕಿಷ್ಟು ಬಜೆಟ್ ಆಗುತ್ತೆ, ಆದ್ರೇನೋ ಯಾವ ಕೆಲಸನೂ ಕಾರ್ಯ ಮಾಡ್ತಾ ಇಲ್ಲ. ಇಲ್ಲಿ ರೋಡ್ನಲ್ಲಿ ಒಂದು ಅಲ್ಲಾದಿನೇ ಮಾಡಲ್ಲ, ಒಂದು ರೋಡ್ ಹಾಕಲ್ಲ, ಏನಿಲ್ಲ. ಇಲ್ಲಿ ಬರ್ತಾರೆ, ಈ ಕೆಲ್ಸಕ್ಕೆ ಏನೋ ಒಂದು ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಅವರು ತಲೆಗೆ ಎತ್ಕೊಳ್ಳಲ್ಲ. ಏನು ಸರ್ ಈ ಥರ ಅಲ್ಲ ಇದೆ ಅಂದರೆ BBMP ಎಲ್ಲ ಹೋಗಿ ಕೇಳಿದ್ರೆ ಯಾರೂ ತಲೆಗೆ ಎತ್ಕೊತಾ ಇಲ್ಲ. ತುಂಬ ಕಷ್ಟ ಇದೆ ಇಲ್ಲಿ ಓಡಾಡೋಕ್ಕೆಲ್ಲ ನಮಗೆ. ಆಮೇಲೆ ನೀರುಗಳಿಗೂ ತುಂಬ ಕಷ್ಟ ಇದೆ, ಬೋರ್ವೆಲ್ಗಳು ಇಲ್ಲ. ಇಲ್ಲಿ ನೀರು ಬೆಲೆ ಮೀಟ್ರೆಲ್ಲ ಬೆಲೆ ಜಾಸ್ತಿ ಮಾಡಿಬಿಟ್ಟು ಆ 400 ರೂಪಾಯಿ 300 ರೂಪಾಯಿ ಬರೋ ಜಾಗದಲ್ಲಿ 1000 ರೂಪಾಯಿ 1500 ಬರ್ತಾ ಇದೆ. ಆ ನೀರುಗಳು ಒಂದು ಅವರ್ ಅರ್ಧ ಅವರ್ ಬಿಡ್ತಾರೆ, ಜನರಿಗೂ ತುಂಬ ಕಷ್ಟ ಆಗ್ತಾ ಇದೆ. ಕೇಳಿದ್ರೆ ನಮಗೆ 120 ಕಿಲೋಮೀಟ್ರ್ ನೀರು ಬರಬೇಕು, ನಮಗೆ ಬಂದರೆ ತಾನು ಕೊಡೋಕ್ಕಾಗೋದು ಅಂತ ಈ ಥರ ಎಲ್ಲ ಮಾತಾಡ್ತಾರೆ. BWSSB ಅವರೆಲ್ಲರೂ ತುಂಬ ಕಷ್ಟ ಕೊಡ್ತಾ ಇದ್ದಾರೆ ಮೇಡಮ್. ಅವ್ರೇನು ನಾನು ಕೇಳಿದ್ರೆ ಅವ್ರ ಜೊತೆ ಬರೋರು ಜೊತೆಗಿರೋರು ಹಂಗೆ ಸರ್ ಹಿಂಗೆ ಸರ್ ಅಂತ ಹೇಳ್ಬಿಟ್ಟು ಹೊಂಟೋಗ್ತಾರೆ, ಹೊತ್ತು ಮಾಡ್ಕೊಡಲ್ಲ ಮೇಡಮ್. ಆದ್ರೆ ಇವತ್ತು ಅವ್ರು ಯಾರನ್ನೋ ಒಬ್ರು ಆಧಾರಿಗಳು ಬರ್ತಾರೆ ಅಂದ್ರೆ, ಒಂದು MLA ಬರ್ತಾರೆ, ಇವ್ರು ಬರ್ತಾರೆ ಅಂದ್ರೆ ಏನ್ ಮಾಡ್ತಾರೆ, ಒಂದು 20 ಜನ ಬರ್ತಾರೆ, ಪೊಲೀಸ್ ಅವ್ರು ಬರ್ತಾರೆ, ಹಿಂದೆ ಎಲ್ಲ ಬರ್ತಾರೆ. ಅವ್ರು ಬರೋದ್ರಲ್ಲ ಅವ್ರಿಗೆ ಅಲ್ಲ ದಿನ ಕಾಣಲ್ಲ, ಅವ್ರು ಬರೋ ಟೈಮಲ್ಲಿ ಮತ್ತೆ ಮಣ್ಣು ಮುಚ್ಚಿಬಿಡ್ತಾರೆ ಗುಂಡಿಗಳು, ಮಿಕ್ಕಿ ಟೈಮಲ್ಲಿ ತೆಗ್ಬಿಡ್ತಾರೆ ಮೇಡಮ್. ಅದು ಮಳೆ ಬಂದ್ರೆ ನೀರೆಲ್ಲ ಹೊರ್ಕೊಂಡು ಹೋಗುತ್ತೆ, ತುಂಬಾ ಕಷ್ಟ ಇದೆ. ಅದೇ ಇವಾಗ ನೋಡಿ ಕೊರೋನಾ ಅಂತಾರೆ, ಅದಂತ ಇದಂತ ಹೇಳ್ತಾರೆ. ಇವರು ಒಂದು ಸಚಿವರು ಆಗ್ಬಿಟ್ಟು ಈ ಥರ ಎಲ್ಲ ಕೊರೋನಾ ಅದು ಇದು ಮಾಸ್ಕ್ಗಳು ಹಾಕೊಳ್ಳಿ, ಅದು ಹಾಕೊಳ್ಳಿ, ಆಸ್ಪತ್ರೆಯಲ್ಲಿ ಹಿಂಗಿದೆ ಮಕ್ಳಿಗಿದೆ ಅಂತಾರೆ. ಇವರು BBMP ಅವ್ರು ಏನು ಮಾಡ್ತಾರೆ, ಕಸ ಹೊಡಿಯಲ್ಲ, ಏನೂ ಮಾಡಲ್ಲ, ಒಂದು ಬ್ಲೀಚಿಂಗ್ ಪೌಡ್ರ್ ಹಾಕಲ್ಲ, ಕ್ಲೀನ್ ಮಾಡಲ್ಲ. ಆದ್ರೆ ಯಾರನ್ನ ಎನ್ಸು ಅವರು ಏನು ಮಾಡ್ತಾರೆ, ಬೆಳಗ್ಗೆ ಹೊತ್ತು ಆಫೀಸರ್ ಥರ ಬರ್ತಾರೆ ಎಲ್ತವ್ರು. ಅವರು ಕೆಲ್ಸಕ್ಕೆ ಹೋಗೋರು 6:30 7 ಗಂಟೆಗೆಲ್ಲ ಎಲ್ಲ ಸಂಬೋರ್ಡ್ ಎಲ್ಲ ಹೋಗ್ತೀವಿ ಬರ್ತೀವಿ, ಅಷ್ಟೊತ್ತಲ್ಲಿ ಯಾರು ಬರಲ್ಲ. ಇವ್ರು ಬರೋದು 9 ಗಂಟೆಗೆ ಬರ್ತಾರೆ. ಬಂದ್ರೆ ಕಸ ಎಲ್ಲಿ ತೊಗೊಂಡೋಗ ಪ್ಯಾಂಟ್ ಇಲ್ಲ, ತೊಟ್ಟಿ ಪ್ಯಾಂಟ್ ಇಲ್ಲ, ತೊಗೊಂಡಾಗ ಹಾಕೋಣ ಅಂದ್ರೆ ನಿಮ್ಗೆ ಫೈನ್ ಹಾಕ್ತೀನಿ, 1000 ರೂಪಾಯಿ ಹಾಕ್ತೀನಿ, 2000 ಹಾಕ್ತೀನಿ ಅಂತ ಹಿಂಗೆಲ್ಲ ಎದುರಿಸ್ತಾರೆ.
ಪಾಪ ಹೆಂಗಸ್ರುಗಳಿಗೂ ತೊಂದರೆ ಆಗ್ತದೆ ಮೇಡಮ್.
ನೋಡುದ್ರಲ್ಲ ವೀಕ್ಷಕರೇ, ಈ ಏರಿಯಾದಲ್ಲಿ ಸಮಸ್ಯೆಗಳು ಎಷ್ಟಿತ್ತಂತ ಹೇಳಿ. ಕೇವಲ ಇಲ್ಲಿ ರಸ್ತೆ ಸಮಸ್ಯೆ ಅಲ್ಲ, ಜೊತೆಗೆ ನೀರಿನ ಸಮಸ್ಯೆ ಇದೆ. ಮಳೆಗಾಲ ಬಂದ್ರೆ ಸಾಕು ಜನರು ನೀರಲ್ಲಿ ಬಿದ್ದು ಎದ್ದು ಹೋಗುವಂತಹ ಪರಿಸ್ಥಿತಿ ಇಲ್ಲಿ ಉದ್ಭವ ಆಗ್ತಾ ಇದೆ ಅಂತ ಹೇಳಿ ಈಗಾಗ್ಲೇ ಸಾಕಷ್ಟು ಜನರು ತಮ್ಮ ಅಳಲನ್ನ ನಮ್ಮ ಅಶ್ವವೇಗ ಸುದ್ದಿ ವಾಹಿನಿಯ ಮುಂದೆ ತೋಡ್ಕೊಂಡಿರುವಂತಹದ್ದು. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ನಾನು ಮತ್ತೊಂದು ಏರಿಯಾದಲ್ಲಿ ಜನರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿ.